ಕಾಪಾಡಿ. Down, down, imperialism, down, down. Long live socialism, long live. America ಯುದ್ಧ ನೀತಿ ಒಪ್ಪೋದಿಲ್ಲ, ಒಪ್ಪೋದಿಲ್ಲ. ವೆನೆಜುವೆಲಾ ಅಧ್ಯಕ್ಷ ಪತ್ನಿ ಕೂಡಲೇ ಬಿಡುಗಡೆ ಮಾಡಿ, ಬಿಡುಗಡೆ ಮಾಡಿ. ನೀವು ನೆಪ
ವೆನೆಜುವೆಲಾ ಮೇಲಿನ ಅಮೇರಿಕನ್ ಸಾಮ್ರಾಜ್ಯಶಾಹಿಗಳ ಮಿಲಿಟರಿ ದಾಳಿಗೆ ಹಾಗೂ ವೆನೆಜುವೆಲಾ ದೇಶದ ಅಧ್ಯಕ್ಷರನ್ನು ರಾತ್ರೋರಾತ್ರಿ ಬಲವಂತದಿಂದ ಎತ್ತಿಕೊಂಡು ಹೋಗಿರುವುದಕ್ಕೆ ಶಹಾಬಾದ್ ಸ್ಥಳೀಯ SUCI ಕಮ್ಯುನಿಸ್ಟ್ ಪಕ್ಷದ ತೀವ್ರವಾಗಿ ಖಂಡಿಸಿ ಡೊನಾಲ್ಡ್ ಟ್ರಂಪ್ ರವರ ಪ್ರತಿಕೃತಿಯನ್ನು ಸಂದರ್ಭದಲ್ಲಿ ಸುಟ್ಟು ಪ್ರತಿಭಟಿಸಲಾಯಿತು. ಈ ಪ್ರತಿಭಟನೆಯನ್ನು ಉದ್ದೇಶಿಸಿ ಸ್ಥಳೀಯ ಕಾರ್ಯದರ್ಶಿಗಳಾದ ಗಣಪತರಾವ್ ಕೆ ಮಾನೆಯವರು ಮಾತನಾಡುತ್ತಾ, ಸಾರ್ವಭೌಮ ದೇಶದ ಮೇಲೆ ಈ ರೀತಿ ಯಾವುದೇ ಸುಳಿವಿಲ್ಲದೆ ಬಂಧಿಸುವುದು ಅಂತಾರಾಷ್ಟ್ರೀಯ ಕಾನೂನಿಗೆ ವಿರುದ್ಧವಾಗಿದೆ. ಯುದ್ಧೋನ್ಮಾದಿ ಅಮೇರಿಕನ್ ಸಾಮ್ರಾಜ್ಯಶಾಹಿಗಳು ವೆನೆಜುವೆಲಾದ ಮೇಲೆ ನಡೆಸಿರುವ ಅತ್ಯಂತ ಹೇಯವಾದ ಮಿಲಿಟರಿ ದಾಳಿಯನ್ನು ಖಂಡಿಸಲು ಪದಗಳೇ ಸಾಲದು. ಈ ದಾಳಿಯು ಕೇವಲ ವೆನೆಜುವೆಲಾದ ಮೇಲಷ್ಟೇ ಅಲ್ಲ, ಬದಲಾಗಿ ಇಡೀ ಲ್ಯಾಟಿನ್ ಅಮೆರಿಕದ ಮೇಲೆ ನಡೆದ ದಾಳಿಯಾಗಿದೆ. ಅಲ್ಲಿನ ಎಲ್ಲಾ ದೇಶಗಳನ್ನು ಬಂದೂಕಿನ ಮೊನೆಯಲ್ಲಿ ತಮ್ಮ ಹಿಡಿತಕ್ಕೆ ತೆಗೆದುಕೊಳ್ಳುವುದು ಈ ದಾಳಿಯ ಹಿಂದಿನ ಉದ್ದೇಶವಾಗಿದೆ.
ಈ ಅಮೆರಿಕ ಗೊತ್ತಿಲ್ವಾ ಅಂತಾರಾಷ್ಟ್ರೀಯ ಕಾನೂನು ಏನ್ ಹೇಳುತ್ತೆ? ಆ ಕಾನೂನು ಉಲ್ಲಂಘನೆ ಮಾಡಿ ಇವತ್ತು ದಾದಾಗಿರಿ ಮಾಡ್ತಾ ಇದ್ದಾನೆ ಅಮೆರಿಕ. ನಿಮ್ಗೆ ಪ್ರಶ್ನೆ ಬರಬಹುದು, ವೆನಿಜುವೆಲಾದಲ್ಲಿ ಆಗಿರುವಂತ ಅಟ್ಯಾಕ್ ಅನ್ನ ಶಾಬಾದ್ನಲ್ಲಿ ಮಾಡಿದ್ರೆ ಆ ಟ್ರಂಪ್ ಗೊತ್ತಾಗತ್ತೇನಾ? ಆದ್ರೆ ಸ್ನೇಹಿತರೆ, ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ದೊಡ್ಡ ಹೋರಾಟ, ಈ ದೊಡ್ಡ ಒಂದು ಅನ್ಯಾಯ ನಡೀತಾ ಇದೆ. ಅದಕ್ಕೆ ಈ ಅನ್ಯಾಯವನ್ನ ಪ್ರತಿಯೊಬ್ಬರು ವಿರೋಧ ಮಾಡಲೇಬೇಕು ಅಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅಮೆರಿಕ ಮಾಡಿರುವಂತ ಪಿತೂರಿಗೆ ನಮ್ಮ ದೇಶಕ್ಕೆ ಏನ್ ಸಂಬಂಧ ಅಂತ ಹೇಳಿ ನೀವು ಕೇಳಬಹುದು. ಸ್ನೇಹಿತರೆ, ಈ ಯುದ್ಧಗಳು ನಡೆದರೆ ಪೆಟ್ರೋಲ್ ರೇಟು, ಡೀಸೆಲ್ ರೇಟ್ ಹೆಚ್ಚಿಗೆ ಆಗುತ್ತೆ. ಆ ಬರೆ, ಆ ಟ್ಯಾಕ್ಸ್ ನಮ್ಮೆಲ್ಲರ ಮೇಲೆ ಬೀಳುತ್ತೆ. ಈ ಕಚ್ಚಾ ತೈಲ, ಪೆಟ್ರೋಲ್ಗೋಸ್ಕರನೇ ಮಾಡ್ತಿರುವಂತ ಪಿತೂರಿ ಅಮೆರಿಕ ಇವತ್ತು ವೆನೆಜುವೆಲಾಯ ಪ್ರಧಾನಿ
ಈ ಸಂದರ್ಭದಲ್ಲಿ ಸ್ಥಳೀಯ ಸಮಿತಿ ಸದಸ್ಯರಾದ ರಾಘವೇಂದ್ರ ಎಂಜಿ ಅವರು ಮಾತನಾಡಿದರು. ಪ್ರತಿಭಟನೆಯ ಅಧ್ಯಕ್ಷತೆ ಜಗನ್ನಾಥ್ ಎಸ್ಎಚ್ ವಹಿಸಿ ಮಾತನಾಡುತ್ತಾ, ಈ ಅಪರಾಧ ಸದೃಶ ದಾಳಿಯ ವಿರುದ್ಧ ಎಲ್ಲಾ ಸಾಮ್ರಾಜ್ಯಶಾಹಿ ವಿರೋಧಿ, ಯುದ್ಧ ವಿರೋಧಿ ಮತ್ತು ಶಾಂತಿಪ್ರಿಯ ಜನರು ತಕ್ಷಣ ಪ್ರತಿಭಟನೆಗೆ ಎದ್ದು ನಿಲ್ಲಬೇಕು. ದಾಳಿಗೊಳಗಾದ ವೆನೆಜುವೆಲಾದ ಜನರ ಪರವಾಗಿ ನಿಂತು ಈ ಸಾಮ್ರಾಜ್ಯಶಾಹಿ ಕ್ರೂರ ಶಕ್ತಿಗಳನ್ನು ಲ್ಯಾಟಿನ್ ಅಮೆರಿಕದಿಂದ ಹಿಂದೆ ಸರಿಯುವಂತೆ ಒತ್ತಾಯಿಸಬೇಕಾದ ಅನಿವಾರ್ಯ ಪರಿಸ್ಥಿತಿ ಇಂದು ನಿರ್ಮಾಣವಾಗಿದೆ. ಪ್ರತಿಭಟನೆಯಲ್ಲಿ ರಮೇಶ್ ದೇವ್ಕರ್, ಗುಂಡಮ್ಮ ಮಡಿವಾಳ್, ನೀಲಕಂಠ ಹುಲಿ, ತಿಮ್ಮಯ್ಯ ಬಿ ರಘು ಪವಾರ್, ಬಾಬು, ಅಜಯ್ ಗುರುಜಾಲ್ಕರ್, ಸಿದ್ದು ಚೌಧರಿ, ರಾಧಿಕಾ ಸೇರಿದಂತೆ ಹಲವಾರು ಜನರು ಹಾಗೂ ನಾಗರಿಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.